ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಗೊತ್ತಾ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಷ್ಟು ನಿನ್ನೆ ವ್ಲಾಗ್ ಹಾಕೋಕ್ಕಾಗಲಿಲ್ಲ ಫ್ರೆಂಡ್ಸ್. ನಾನು ಎಷ್ಟು ಟ್ರೈ ಮಾಡಿದೆ ವ್ಲಾಗ್ ಹಾಕಬೇಕು ಹಾಕಬೇಕು ಅಂತೇಳಿ, ಆಗಲೇ ಇಲ್ಲ. ಸೊ ಈಗ ಸಂಜೆ ಮ್ಯಾಗ ಈ ವ್ಲಾಗ್ನ ಎಡಿಟ್ ಮಾಡೋಕ್ಕಂತೀನಿ. ಎಡಿಟ್ ಮಾಡೋ ಅಷ್ಟರಲ್ಲಿ ಫುಲ್ ಎಲ್ಲ ಕಂಪ್ಲೀಟ್ ಆಗಕ್ಕೆ ರಾತ್ರಿನ ಆಗತ್ತೆ. ಇನ್ನು ನಾಳೆಗೆ ಹಾಕಿದ್ರೆ ಆಯ್ತು ಬಿಡು ಅಂತೇಳಿ. ಸೊ ಒಂದಿನ ಗ್ಯಾಪ್ ಆಯಿತು ನೋಡ್ರಿ. ಇವಾಗ ಅಂಕರ ಕಂಟಿನ್ಯೂ ಆಗಿ ಡೈಲಿ ವ್ಲಾಗ್ ಹಾಕೋಕ್ಕಾಗವಲ್ದು ಮೊದ್ಲಿನ ಗತೆ. ಸೊ ನೋಡ, ಎಷ್ಟಾಗುತ್ತೆ ಅಷ್ಟು ನಾನು ವ್ಲಾಗ್ ಮಾಡಿ ಹಾಕಕ್ಕಂತೀನಿ. ಆ್ಯಂಡ್ ಹೊಸ ಹೊಸ ಸ್ಯಾರಿ ಕಲೆಕ್ಷನ್ಸ್ ಬಂದವು. ಸೊ ನೋಡ್ತಾ ಇರ್ಬೋದು, ಆಲ್ರೆಡಿ ಈ ಸೀರೆಗಳನ್ನೆಲ್ಲ ನಾನು ಟೂ ಡೇಸ್ ಬ್ಯಾಕನ ವಾಟ್ಸಪ್ ಗ್ರೂಪ್ನಾಗ ಶೇರ್ ಮಾಡಿದ್ದೆ. ಸೊ ಒಂದಷ್ಟು ಸೀರೆಗಳು ಸೋಲ್ಡ್ ಔಟ್ ಆಗಿದ್ದಾವೆ, ಬುಕ್ ಮಾಡ್ಕೊಂಡಾರ. ಸೊ ಕೆಲವೊಂದು ಸೀರೆಗಳದಾವು, ಕೇಳ್ರಿ. ಇದ್ರ ನಾನು ಇದೆ ಅಂತಂದು ಹೇಳ್ತೀನಿ, ಸೋಲ್ಡ್ ಔಟ್ ಆಗಿದ್ರೆ ಸೋಲ್ಡ್ ಔಟ್ ಆಗ್ಯಾವ ಅಂತಂದು ಹೇಳ್ತೀನಿ. ಸೊ ವಾಟ್ಸಪ್ ಗ್ರೂಪ್ನಾಗ ಆದಷ್ಟು ಎಲ್ಲರೂ ಜಾಯಿನ್ ಆಗ್ರಿ ಅಂತಂದು ಹೇಳ್ತೀನಿ. ಯಾಕಂತಂದ್ರೆ ಫಸ್ಟು ನ್ಯೂ ಸ್ಟಾಕ್ ಬಂದ ಕೂಡಲೇನ ಅಪ್ಡೇಟ್ ಬರೋದು ಅಲ್ಲೇನ. ಸೊ ಬೇಗ ಬೇಗ ಬುಕ್ ಮಾಡ್ಕೊಂಡು ಬಿಡ್ತಾರೆ. ನನಗೆ ಯೂಟ್ಯೂಬ್ನಾಗ ಹಾಕಕ್ಕೂ ಆಗೋವಲ್ದು. ಕಮ್ಯುನಿಟಿ ಪೋಸ್ಟ್ ಹಾಕಬೇಕು ಅಂತಂದ್ರೆ ಅದನ್ನು ಜಲ್ದಿ ತೊಗೊಳಂಗನ ಇಲ್ಲ ಪೋಸ್ಟು. ಸೊ ಹಂಗಾಗಿ ಗ್ರೂಪ್ನಾಗ ಅಷ್ಟೇ ಹಾಕಿರ್ತೀನಿ, ಇಲ್ಲ ಅಂತಂದ್ರೆ ಫೇಸ್ಬುಕ್ನಾಗ ಹಾಕಿರ್ತೀನಿ. ಸೊ ಇಷ್ಟರೊಳಗೆ ನನಗೆ ಸೀರೆಗಳು ಬೇಗ ಫಾಸ್ಟಾಗಿ ಸೇಲ್ ಆಗಿಬಿಡ್ತಾವೆ. ಸೊ ಹಂಗಾಗಿ ಯೂಟ್ಯೂಬ್ನಾಗ ಬರೋದು ಒಂದು ಎರಡು ಮೂರು ದಿನ ಲೇಟ್ ಆಗಿಬಿಡುತ್ತೆ ನೋಡ್ರಿ. ಸೊ ಬೇಗ ಬೇಗ ಯಾರ್ಯಾರೆಲ್ಲ ವಾಟ್ಸಪ್ ಗ್ರೂಪ್ನಾಗ ಜಾಯ್ನ್ ಆಗಿಲ್ಲ, ಸೊ ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗ್ರಿ. ಕಮ್ಯುನಿಟಿ ವಾಟ್ಸಪ್ ಲಿಂಕ್ನ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ. ಸ್ವಲ್ಪ ಜನ ಆಲ್ರೆಡಿ ಈಗ ಜಾಯ್ನ್ ಆಗಿರಿ. ಸೊ ಇನ್ನೂ ಯಾರ್ಯಾರೆಲ್ಲ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಜಾಯ್ನ್ ಆಗ್ರಿ. ಈಗ ಇವತ್ತಿನ ವ್ಲಾಗ್ನಾಗ ಒಂದಷ್ಟು ಸೀರೆ ಕಲೆಕ್ಷನ್ಸ್ನ ಶೇರ್ ಮಾಡಿಕೊಂಡು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Semi silk sarees and Mysuru semi crepe silk sarees share ಮಾಡ್ಕೊಳಕ್ಕಂತೀನಿ. So ನಿಮ್ಗೆ ಯಾವುದೇ ಸೀರೆ ಎಲ್ಲ ಇಷ್ಟ ಆಗೈತಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ನಂಬರ್ಗೆ nine four eight three six three one two three ನೈನ್ಗೆ WhatsApp message ಮಾಡಿರಿ. ನಿಮ್ಮ ಆರ್ಡ್ರನ್ನ ಬೇಗ ಕನ್ಫರ್ಮ್ ಮಾಡ್ಕೊಳ್ರಿ, ಇಲ್ಲ ಅಂತ ಅಂದ್ರೆ ಸೋಲ್ಡ್ ಔಟ್ ಆಗಿಬಿಡ್ತಾವು. ಅದ್ರ ಸಲುವಾಗಿ ಹೇಳಕ್ಕಂತೀನಿ. ಸೊ ಬೇಗ ನಾನು ಸೀರೆ ಹಾಕಿದ ಕೂಡಲೇನ ಬೇಗ ಬುಕ್ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಆನ್ಲೈನ್ದಾಗ ಬೇಗ ಸೋಲ್ಡ್ ಔಟ್ ಆಗಿಬಿಡ್ತಾವೆ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ಸಕ್ಕಂತೀನಲ್ಲ, ಇದು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಇರಂಗಿಲ್ಲ. ಆನ್ಲೈನ್ ಪೇಮೆಂಟ್ ನಂಬರ್ ಬೇರೆ ಐತಿ. ಸೊ ನಾನು ಸ್ಕ್ಯಾನರ್ ಕೊಟ್ಟಿರ್ತೀನಿ, ಆ ಸ್ಕ್ಯಾನರ್ಗೆ ನೀವು ಪೇಮೆಂಟ್ ಮಾಡ್ಬೋದು. ಇದು ಜಸ್ಟು ಎನ್ಕ್ವೈರಿಗೋಸ್ಕರ ಇದು ನಂಬರ್ ಕೊಟ್ಟಿರೋದು. ಇದು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಇಲ್ಲ, ಮತ್ತೊಂದು ಸಲ ಹೇಳಕ್ಕಂತೀನಿ.
ಸೊ ಇದು ಎನ್ಕ್ವೈರಿ ಮಾಡಿಕೊಂಡು ನಿಮ್ಮದು ಸೀರೆ ಏನಾದರೂ ತಗೊಳ್ಳೋದು ಕನ್ಫರ್ಮ್ ಆದರೆ ನಾನು ಸ್ಕ್ಯಾನರ್ ಕಳಿಸಿರ್ತೀನಿ. ಸೊ ಆಗ ನೀವು ಪೇಮೆಂಟ್ ಮಾಡಿ ನಿಮ್ಮ ಇಷ್ಟವಾದ ಸೀರೆನ ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. ಆ್ಯಂಡ್ ಕನ್ಫರ್ಮ್ ಆದ್ಮ್ಯಾಗ ಫೋರ್ ಟು ಸಿಕ್ಸ್ ಡೇಸ್ ಒಳಗೆ ನಿಮ್ಗೆ ಸೀರೆ ಬಂದು ತಲುಪುತ್ತೆ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತಂದು ಹೇಳ್ಬೋದು. ಆದಷ್ಟು ನಾಲ್ಕರಿಂದ ಆರು ದಿನದಾಗನ ಬರುತ್ತೆ. ಎಲ್ಲೋ ಒಂದೊಂದು ಸಾರಿ ಮಾತ್ರ ಒಂದು ಎಂಟರಿಂದ ಹತ್ತು ದಿನ ಆಗತ್ತಂತಂದು ಹೇಳ್ಬೋದು. ಸೊ ಏನಾದರೂ ನೆಟ್ವರ್ಕ್ ಇಶ್ಯೂ, ನಿಮ್ಗೆ ಏನಾದರೂ ಸರ್ವರ್ ಬ್ಯುಸಿ, ಸೊ ಈ ರೀತಿ ಇದ್ದಾಗ ಮಾತ್ರ ಸ್ವಲ್ಪ ಡೆಲಿವರಿ ಆಗೋದು ಲೇಟ್ ಆಗುತ್ತೆ. ಅದು ಬಿಟ್ಟರೆ ನೀವು ಪೇಮೆಂಟ್ ಮಾಡಿದ ಮ್ಯಾಗ ಕಂಪಲ್ಸರಿ ನಿಮ್ಮ ಸೀರೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತಂದು ಹೇಳ್ಬೋದು. ಯಾವುದೇ ರೀತಿ ಮೋಸ ಇಲ್ಲ. ಸೊ ಮೋಸ ಮಾಡೋರಂತೂ ನಾವು ಅಲ್ವೇ ಅಲ್ಲ. ಸೊ ನಿಮ್ಮ ಒಂದು ರೂಪಾಯಿಗೂ ನಾವು ಮೋಸ ಮಾಡೋಂಗಿಲ್ಲ. ನೀವು ನಂಬಿಕೆ ಇಟ್ಟು ನಮ್ಮ ಕಡೆ ನೀವು ಸೀರೆನ ಪರ್ಚೇಸ್ ಮಾಡ್ಬೋದು. ನಾಲ್ಕು ವರ್ಷದಿಂದ ನನ್ನ ವ್ಲಾಗ್ನ ನೋಡ್ಕೊಂತ ಬಂದವ್ರಿಗೆ ಗೊತ್ತಿರ್ತೈತಿ ಪಾರ್ವತಿ ಏನನ್ನೋದು. ಸೊ ಹೇಳೋದೇನು ಬೇಕಾಗಿಲ್ಲ. ಈಗ ಹೊಸದಾಗಿ ಏನಾದರೂ ನೋಡಕಂತಿದ್ರಂದ್ರ ಸೊ ಯಾರಿಗೇ ಆಗಲಿ ಒಂದೇ ಸರ್ತಿಗೆ ಒಬ್ಬರ ಮ್ಯಾಗ ನಂಬಿಕೆ ಬರಂಗಿಲ್ಲ. ಸೊ ಒಂದಷ್ಟು ವರ್ಷದಿಂದ ನೋಡ್ಕೊಂತ ಬಂದವ್ರಿಗೆ ಮಾತ್ರ ನಂಬಿಕೆ ಅನ್ನೋದು ಇರ್ತೈತಿ. ಆನ್ಲೈನ್ ಅಂತ ಅಂದ್ರೆ ಇವಾಗೆಲ್ಲ ಸಿಕ್ಕಾಪಟ್ಟೆ ಫ್ರಾಡ್ ನಡೀತಿರ್ತೈತಿ. ಇದು ಎಲ್ಲಾರ್ಗೂ ಮೈಂಡ್ ಒಳಗೆ ಬರೋದು ಕಾಮನ್ನು. ಸೊ ಎಲ್ಲರೂ ಹಂಗ ಇರಂಗಿಲ್ಲ. ಸೊ ನಾವು ಸಹ ಮೋಸ ಹೋಗೀವಿ, ಇಲ್ಲ ಅಂತ ಅಲ್ಲ. ಸೊ ನಮ್ಮ ಕಡೆ ನೀವು ಯಾವುದೇ ರೀತಿ ಭಯ ಇಲ್ಲದೆ ಚಿಂತೆ ಇಲ್ಲದೆ ನೀವು ಪರ್ಚೇಸ್ ಮಾಡ್ಬೋದು ಸೀರೆನ. ಸೊ ಓಕೆ ಫ್ರೆಂಡ್ಸ್, ಬರೀ ಈಗ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ.
ಬಿಸಿಲು ನೋಡಿ ಗೊತ್ತಾ ಮಾಡ್ಕೋತಿದ್ರು ಟೈಮಿಂಗ್.
ಹೌದನು?
ಮೊದಲೇನೋ
ಹ್ಞೂ
ಅದು ಬಿಸಿಲು ನೋಡಿ ಗೊತ್ತು ಮಾಡ್ಕೋತಿದ್ರು ಅಂತ ಟೈಮಿಂಗ್.
ಹ್ಞೂ ಹೌದನು?
ಹ್ಞೂ. Wow! Wow! Mummy!
ಹ್ಞೂ ಈ ಸೈಡ್ ಬಾರವೆ ನೀನು.
ನೀವು ವಾಶ್ ಅರ್ವಿ ವಾಶ್ ಮಾಡ್ತೀವಿ. ಫಸ್ಟ್ ಬರುತ್ತೆ ಕಾಟನ್. ಇನ್ನೊಂದು ಡೈಲಿ ಮನೆ ಕಾಟನ್ ಅರ್ವಿ ಯೂಸ್ ಮಾಡ್ತಾರೆ ಅಂದರೆ ಕಾಟನ್ ವಾಶ್ ಮಾಡ್ಕೋಬೋದು. ಆಮೇಲೆ ಬರುತ್ತೆ mix fabric, cotton, delicate silk, every day ನೀವು ಮನೆ ಒಳಗೆ ಯೂಸ್ ಮಾಡೋದು ಅರ್ವಿ ಮಿಕ್ಸ್ ಫ್ಯಾಬ್ರಿಕ್ದಾಗ. ಆಮೇಲೆ ಅಲರ್ಜಿ ಕೇರ್, ಪೇಷಂಟ್ ಅರ್ವಿದು ಇರುತ್ತೆ, ಮನೆ ಪೇಷಂಟ್ ಇದೆ ಅಥವಾ ಹಾಸ್ಪಿಟಲ್ ಇದೆ ಪೇಷಂಟ್, ಸೊ ಆ ಥರ ಅರ್ವಿ ವಾಶ್ ಮಾಡ್ಬೇಕಂದ್ರೆ ಅಲರ್ಜಿ ಕೇರ್ ಬೇಕು. ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ಕ್ವಿಕ್ ವಾಶ್ ಬರುತ್ತೆ. ಅಷ್ಟು ನೀವು ಒಂದು ತಾಸಿಗೆ ಅರ್ವಿ ಯೂಸ್ ಮಾಡಿದ್ರೆ ಅದು ಜಾಸ್ತಿ ಕಾಣಲ್ಲ. ಸೊ ನಾರ್ಮಲಿ ವಾಶ್ ಮಾಡ್ಕೊಂಡಿದ್ರೆ ಫಿಫ್ಟೀನ್ ಮಿನಿಟ್ಸ್ನ ಕ್ವಿಕ್ ವಾಶ್ ಮಾಡ್ಕೋಬೋದು. ಆಮೇಲೆ ಡೆಲಿಕೇಟ್ಸ್ ಬರುತ್ತೆ, ಸಿಲ್ಕ್ ಸಾರಿ ಇರುತ್ತೆ, ಟಿಕ್ಲಿ ವೇರ್ ಮಾಡಿದ್ರೆ ಸಾಡಿ ಮೇಲೆ ಕೊಡ್ತೇವೆ, ಆಮೇಲೆ ಇನ್ನೂ ಡಿಸೈನ್ ಅರ್ವಿ ಇರ್ತದೆ, ಅದು ಸಹ ಡೆಲಿಕೇಟ್ಸ್. ಆಮೇಲೆ ರಿಫ್ರೆಶ್ ಬರುತ್ತೆ. ನೀವು ಹೊರಗಡೆ ವಾಶ್ ಮಾಡ್ಕೊಂಡ್ರೆ ಅರ್ವಿ ಜಾಸ್ತಿ ಟೈಮ್ ಮನೆಗೆ ಇಟ್ಟಿದ್ದ, ಸೊ ಓನ್ಲಿ ರಿಫ್ರೆಶ್ ಮಾಡೋದಿದ್ದು, ಸೊ ರಿಫ್ರೆಶ್ ಮಾಡ್ಕೋಬೋದು. ಆಮೇಲೆ ಈ ಕಡೆ baby care, one year two years babies ಇರ್ತಾವಲ್ಲ, ಸೊ ಅಂತ ಅರ್ವಿ ವಾಶ್ ಮಾಡ್ಬೇಕಂದ್ರೆ ಬೇಬಿ ಕೇರ್ ವಾಶ್ ಮಾಡ್ಕೋಬೋದು. ಆಮೇಲೆ bedding, blanket, bedsheet, sofa cover ಏನು ಹೆವಿ ಅರ್ವಿ ಇದಾವೆ ಅಂದ್ರೆ ಬೆಡ್ಡಿಂಗ್ ವಾಶ್ ಮಾಡ್ಕೋಬೋದು ಒನ್ ಬೆಸ್ಟ್. ಆಮೇಲೆ ಸ್ಪಿನ್ ಬರುತ್ತೆ. ನೀವು ಹೊರಗಡೆ ವಾಶ್ ಮಾಡ್ಕೊಂಡ್ರೆ ರಿನ್ಸು ಮಾಡ್ಕೊಂಡ್ರೆ ಓನ್ಲಿ ನಿಮ್ಮ ಅರ್ವಿ ಡ್ರೈ ಮಾಡೋದು. ಸೊ ಡ್ರೈ ಮಾಡ್ಬೇಕಂದ್ರೆ ಓನ್ಲಿ ಸ್ಪಿನ್ ಮಾಡ್ಬೋದು ನೀವು.
ಸೆಲ್ಫ್ ಕ್ಲೀನಿಂಗ್, ಇದು ಮಷಿನ್ ಏನ್ ಡ್ರಮ್ ಇದೆಲ್ಲ, ಇದ್ರ ಬ್ಯಾಕ್ ಸೈಡ್ ಮತ್ತೊಂದು ಡ್ರಮ್ ಇರುತ್ತೆ. ಸೊ ಪ್ಲಾಸ್ಟಿಕ್ ಡ್ರಮ್ ಇರ್ತದೆ ಅದು.
ಹ್ಞೂ ಹ್ಞೂ
ಸೊ ರೆಗ್ಯುಲರ್ ಏನೋ ಅರ್ವಿ ವಾಶ್ ಮಾಡ್ತಾರೆ, ಅರ್ಬಿದ ಏನು ಗಾಣಿ ಇರ್ತದೆ. ಸೊ ಬ್ಯಾಕ್ ಸೈಡ್ ಒಂದು ಸ್ಕೆಲ್ ಇರ್ತದೆ. ಅದು ಸ್ಕೆಲ್ ರಿಮೂವ್ ಮಾಡ್ಬೇಕಂದ್ರೆ ಎವ್ರಿ ಥರ್ಟಿ ಸೈಕಲ್ಸ್ದಾಗ ಒಂದ್ಸಲ ನೀವು ಮಷಿನ್ ಮಾಡ್ಬೇಕಂದ್ರೆ ಒಂದು ಮೂವತ್ತು ಸಲ ಇದ್ರಾಗ ಅರ್ವಿ ವಾಶ್ ಮಾಡ್ಕೊಂಡ್ರೆ ಒಂದ್ಸಲ ನೀವು ಮಷಿನ್ ಕ್ಲೀನ್ ಮಾಡ್ಬೇಕು.
ಅಂದ್ರೆ ತಿಂಗಳಿಗೆ ಒಂದ್ಸಲ.
ತಿಂಗಳಿಗೆ ಒಂದ್ಸಲ ಮಷಿನ್ ಕ್ಲೀನ್ ಮಾಡ್ಬೇಕು. ಅದ್ರದ್ದು ಒಂದು ಪೌಡರ್ ಕೊಡ್ತೀವಿ. ಸೊ ಅದು ಪೌಡರ್ ಇಲ್ಲಿ ಒಂದು ಹಾಫ್ ಪ್ಯಾಕೆಟ್ ಆ್ಯಡ್ ಮಾಡೋದು, ಇದು ಕ್ಲೋಸ್ ಮಾಡಿದ್ರೆ ಟಬ್ ಕ್ಲೀನ್ ಸೆಲ್ಫ್ ಕ್ಲೀನ್ function ಹಚ್ಚೋದು, ಸ್ಟಾರ್ಟ್ ಬಟನ್ ಒತ್ತೋದು, ಅರ್ವಿದು ಏನೂ ಹಾಕೋದಿಲ್ಲ.
ಇದು ಇದು ಇದೇ ರೀ ಟಬ್ ಕ್ಲೀನ್.
ಸೆಲ್ಫ್ ಕ್ಲೀನ್, ಹಾ ಎಸ್.
ಹ್ಞೂ ಸ್ಟಾರ್ಟ್ ಬಟನ್ ಎಲ್ಲ ಅದ್ರ ಸ್ಟಾರ್ಟ್ ಬಟನ್
ಎಲ್ಲಾರ್ದು ಸ್ಟಾರ್ಟ್ ಬಟನ್ ಇಲ್ಲೇ ಇರುತ್ತೆ ರೀ. ಸ್ಟಾರ್ಟ್ ಮತ್ತು ಪಾಸ್ ಅಲ್ಲೇ ಇರುತ್ತೆ.
ಇಲ್ಲೇ ರೀ. ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಿಮೋಟ್ ಬರುತ್ತೆ. ಇದು ವೈಫೈ ಯೂಸಸ್ ಸಂಬಂಧ ಇದೆ, ಇದು ನಿಮಗೆ ಯೂಸ್ ಇಲ್ಲ. ಮನೆಯೊಳಗೆ ವೈಫೈ ಇದ್ರೆ ಅಷ್ಟೇ. ಇದು ರಿಮೋಟ್ ಯೂಸ್, ಮನೆ ವೈಫೈ ಇದೆ.
ಮನೇಲಿ ವೈಫೈ ಇದೆ. ಹ್ಞೂ
ಸೊ ಅದು ಒಂದು ಇದ್ರ ಹೈಯರ್ದು ಒಂದು ಆ್ಯಪ್ ಬರುತ್ತೆ. ಸೊ ಅದು ಹೈಯರ್ ಆ್ಯಪ್ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ನಿಮ್ಮ ಫೋನ್ನಿಂದ.
ಹ್ಞೂ ಹ್ಞೂ
ಸೊ ಎ ಪಿ ಅಂದರೆ ಏನಾಗುತ್ತೆ, ಎಕ್ಸ್ಟ್ರಾ ಫಂಕ್ಷನ್ ನಿಮಗೆ ಡೌನ್ಲೋಡ್ ಮಾಡ್ಬೇಕಂದ್ರೆ ಸೊ ನೀವು ರಿಮೋಟ್ ಸ್ಟಾರ್ಟ್ ಯೂಸ್ ಮಾಡ್ಬೋದು. ಅಂದ್ರೆ ಹೊರಗಡೆಯಿಂದ ಎಲ್ಲನೂ ಬಿಟ್ಟು ಆ, ಹೊರಗಡೆ ಯಾವುದೂ ಊರಾಗಿದ್ರಿ ಎಲ್ಲೂ ಇದ್ರೆ ಅಲ್ಲೇ ನೀವು ಮಷಿನ್ ಆಪ್ರೇಟ್ ಮಾಡ್ಬೇಕಂದ್ರೆ ರಿಮೋಟ್ದಿಂದ ವರ್ಕಿಂಗ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇದ್ರ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಆ್ಯಪ್ ಇನ್ಸ್ಟಾಲ್ ಮಾಡ್ಬೇಕು. ರಿಮೋ ಇದು ರಿಮೋಟ್ ಮೇಲೆ ತಂದು ಇಡೋದ್ರಿ. ರಿಮೋಟ್ ಮೇಲೆ ತಂದು ಇಟ್ಟಿದ ಬಳಿಕ ನೀವು ಮೊಬೈಲ್ನಿಂದ ಮಷಿನ್ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದು ಆನ್ ಆಗಿರ್ಬೇಕನ್ರಿ ಹೊರಗಡೆ ಹೋದಾಗ?
ಹ್ಮ್ ಕರೆಂಟ್ ಆನ್ ಇರ್ಬೇಕು, ಮಷೀನು ಆನ್ ಇರ್ಬೇಕು.
ಹಾಂ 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 ವೈಫೈ ವೈಫೈ ಇದೆ.
ಇಲ್ಲಿ ಮನೆ ಒಳಗೆ ವೈಫೈ ಇದೆ ಅಲ್ರಿ?
ಹ್ಞೂ ಹ್ಞೂ
ವೈಫೈ ಇದೆಯಲ್ಲ, ಸೇಮ್ ವೈಫೈ ಮಷಿನ್ ಕನೆಕ್ಟ್ ಇರುತ್ತೆ. ನೀವು ಹೊರಗಡೆಯಿಂದ ನಿಮ್ಮ ಫೋನ್ನಿಂದ ಕನೆಕ್ಷನ್ ಮಾಡ್ಕೋಬೋದು.
ಓಕೆ ಓಕೆ ಹ್ಞೂ ಹ್ಞೂ
ತಿಳಿತ್ರಿ ಇದು? ಆಮೇಲೆ ತಿಳ್ಕೊರಿ, ಇದು ಈ ಕಡೆ ರಿಫ್ರೆಶ್ ಅಂದ್ರೆ ಜಾಸ್ತಿ ಟೈಮ್ ನೀವು ಮನೆಯೊಳಗೆ ಅರ್ಬಿ ಇಟ್ಟಿರ್ತಾವು.
ಇದೇನು ಇದು ರಿಫ್ರೆಶ್ ಅಂತಂದ್ರಿ?
ಸೊ ಓನ್ಲಿ ರಿಫ್ರೆಶ್, ಒಂದು ನೀರಾಗಿಂದ ರಿಫ್ರೆಶ್ ಮಾಡ್ಬೇಕಂದ್ರೆ ರಿಫ್ರೆಶ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಜಾಸ್ತಿ ಟೈಮ್ ಮನೆಯೊಳಗೆ ಇಟ್ಟಿದ್ದಾರೆ. ಇಲ್ಲೊಂದು ಬರುತ್ತೆ ಕಾಟನ್, ಅದು ಇಲ್ಲಿಗ ಮಿಕ್ಸ್ ಅರ್ಬಿ ತಗೋರಿ. ಮಿಕ್ಸ್ ಹೆಂಗಿದೆ ಇದು ಡೈಲಿ ಏನಿದೆ ಮಿಕ್ಸ್ ಆದಾಗ ಇಟ್ಟು ನೀವು ವಾಶ್ ಮಾಡ್ಕೋರಿ.
ಹ್ಞೂ ಹ್ಞೂ ಡೈಲಿ ಆಲ್ಮೋಸ್ಟ್ ಮಿಕ್ಸ್ ಬಟ್ಟೆನೇ ಇರ್ತಾವ್ರಿ.
ಎಸ್, ವರ್ಕ್ ಡಿಲೇ ಅಂದ್ರೆ ಮುಂದೆ ವರ್ಕ್ ಮಾಡೋದಿದೆ ನಮಗೆ. ಒಂದ್ ತಾಸು ಬಿಟ್ಟು ಮೂರ್ ತಾಸು ಬಿಟ್ಟು ವರ್ಕ್ ಮುಂದ್ ಮಾಡೋದಿದೆ.
ಹಾಂ
ಈಗೇನ್ ಟೈಮಿಂಗ್ ಇದೆ, ಎಂಟು ಏಟ್ ಓ ಕ್ಲಾಕ್ ಆಗಿತ್ತು ತಿಳ್ಕೊರಿ.
ಹಾಂ ಹಾಂ
ನಮಗೆ ಹತ್ತು ಓ ಕ್ಲಾಕ್ ಅರ್ಬಿ ವಾಶ್ ಮಾಡೋದಿದ್ದಾವೆ. ಸೊ ನಾ ಇಲ್ಲಿಂದ ಮೂರು ತಾಸು ಟೈಮಿಂಗ್ ಹಚ್ಚಿದ್ದೆ.
ಹ್ಞೂ ಹ್ಞೂ
ಮೂರು ತಾಸು ಟೈಮಿಂಗ್ ಹಚ್ಚಿ ಇದು ಸ್ಟಾರ್ಟ್ ಬಟನ್ ಒತ್ತರ ಮೂರು ತಾಸು ಬಿಟ್ಟು ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ ಮಷಿನ್.
ಹ್ಞೂ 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 ಓಕೆ ಓಕೆ
ಆಮೇಲೆ ಸ್ಟೀಮ್ ಇದೆ. ನೀವು ಏನು ಅರ್ವಿ ಸ್ಟೀಮ್ದಾಗ ವಾಶ್ ಅಂದ್ರೆ ಜಾಸ್ತಿ ಗರಂ ನೀರ್ದಾಗ ವಾಶ್ ಮಾಡೋದಿದ್ರೆ ಇದು ಸ್ಟೀಮ್ ಹಾಕ್ಬೋದು ರೀ.
ಹ್ಞೂ
ಆಮೇಲೆ ಬರುತ್ತೆ ಟೆಂಪ್ರೇಚರ್. ಇದು ರೆಗ್ಯುಲರ್ ಕಂಪ್ನಿಗಳಿಂದ ಸೆಟ್ಟಿಂಗ್ ಇದೆ. ಸೊ ಅದು ಜಾಸ್ತಿ ಟೆಂಪ್ರೇಚರ್ ಬೇಕಾದ್ರೆ ಇದು four thirty degree Celsius setting ಇದೆ. ಇದರಿಂದ ಜಾಸ್ತಿ forty degrees, sixty, cold.
ಹ್ಞೂ ಹ್ಞೂ
Okay, twenty, thirty. ಇದು ಥರ್ಟಿ ಸೆಟ್ಟಿಂಗ್ ಇದೆ. ಇದರಿಂದ ಜಾಸ್ತಿ ನೀರು ಗರಂ ಬೇಕಾದ್ರೆ ಗರಂ ಮಾಡ್ಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
Spin R P M thousand ಇದೆ ಕಂಪ್ನಿಗಳಿಂದ ಸೆಟ್ಟಿಂಗ್. ಇದಕ್ಕಿಂತ ಜಾಸ್ತಿ ಬೇಕಾದ್ರೆ ಟ್ವೆಲ್ ಹಂಡ್ರೆಡ್ ಮಾಡ್ಕೋಬೋದು. ಇದು ಆಯಿತು.
Zero, four hundred, eight six hundred, eight hundred, thousand, twelve hundred.
ಹ್ಞೂ
Thousand ಇದಕ್ಕೆ ಸೆಟ್ ಇರುತ್ತೆ. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು. ಆಮೇಲೆ ಎಕ್ಸ್ಟ್ರಾ ರಿನ್ಸ್. ಎಕ್ಸ್ಟ್ರಾ ರಿನ್ಸ್ ಎದಕ್ಕಾಗುತ್ತೆ ಅಂದ್ರೆ ಇದು ರೆಗ್ಯುಲರ್ ವಾಶ್ ಮಾಡ್ತಾರೆ ಅರ್ವಿ, ಅದ್ರಾಗ ಏನಾಗುತ್ತೆ ನಿರ್ಮಾ ಅದು ಜಾಸ್ತಿ ಉಳುತ್ತೆ.
ಹ್ಞೂ
ಸೊ ಸ್ವೆಟರ್ ಅದು ಯೂಸ್ ಮಾಡ್ತಾರೆ.
ಹ್ಞೂ
ಸೊ ಅದ್ರಾಗ ನಿರ್ಮಾ ಉಳ್ತಿದ್ರ ನಿರ್ಮಾ ತೆಗಿಬೇಕಂದ್ರೆ ನೀವು ಎಕ್ಸ್ಟ್ರಾ ರಿನ್ಸ್ ಮಾಡ್ಬೇಕು.
ಹ್ಞೂ
ರೆಗ್ಯುಲರ್ ಏನಾಗುತ್ತೆ, ವಾಶ್ ರಿನ್ಸ್ ಸ್ಪಿನ್, ಇದು ಮೂರು ಸೈಕಲ್ಸ್ ಆಗತ್ತವ. ಎಕ್ಸ್ಟ್ರಾ ರಿನ್ಸ್ ಮಾಡ್ರೆ wash rinse rinse spin, two time rinse ಆಗುತ್ತೆ, ಆಮೇಲೆ ಸ್ಪಿನ್ ಆಗುತ್ತೆ. ಅಂದ್ರೆ ಟೂ ಟೈಮ್ ಹೊಸ ನೀರು ತಗೊಂಡು ವಾಶ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬರುತ್ತೆ ಮೆಮ್ರಿ. ನೀವು ಏನು ಇಲ್ಲಿ ಕಸ್ಟಮೈಸ್ ಮಾಡೋ ಅರ್ವಿ ವಾಶ್ ಮಾಡಕತ್ತಾರೆ ಅಂದ್ರೆ ಇದು ಕಂಪ್ನಿಗಳಿಂದ ಸೆಟ್ಟಿಂಗ್ ಆರ್ ಪಿ ಎಮ್ಗೆ ಥೌಸಂಡ್ ಇದೆ, ಅದನ್ನ ನೀವು ಟ್ವೆಲ್ ಹಂಡ್ರೆಡ್ ಮಾಡಕತ್ತಾರೆ.
ಹ್ಞೂ ಹ್ಞೂ
ಸೊ ಅದು ಒನ್ ವೀಕ್ ಮಟ್ಟ ರೆಗ್ಯುಲರ್ ಯೂಸ್ ಮಾಡ್ರೆ ಇದು ಏನ್ ಮಾಡುತ್ತೆ, ಮೆಮ್ರಿ ಸ್ಟೋರ್ ಮಾಡ್ಕೊತೈತಿ.
ಹ್ಞೂ ಹ್ಞೂ
ಅದು ಮೆಮ್ರಿದಾಗ ಡೈರೆಕ್ಟ್ ಇದು ಒತ್ತರ ಅದು ಮೆಮ್ರಿ ಡೈರೆಕ್ಟ್ ಸೆಟ್ ಆಗಿ ಬರುತ್ತೆ.
ಓಕೆ.
ಇದು ಸ್ಟಾರ್ಟ್, ಆಮೇಲೆ ಇದು ಪಾಸ್.
ಹ್ಞೂ ಹ್ಞೂ ಒನ್ ಅವರ್ ನೆನೆಸಿಟ್ಟು ಬಟ್ಟೆ ಹಾಕ್ಬೇಕಾ ಇಲ್ಲ ಹಂಗೆ ಡೈರೆಕ್ಟ್ ಹಾಕಿದ್ರ?
ಹಂಗ ಹಾಕ್ರ ಡೈರೆಕ್ಟ್ ಹಾಕ್ರ ನಡೀತೈತಿ.
ಮತ್ತು ಕಾಲರ್ ಬಟ್ಟೆ ಎಲ್ಲ ಏನು ಸ್ವಲ್ಪ ಕಾಲರ್ ಉಜ್ಜಿ ಹಾಕ್ಬೇಕಾ?
ಹೋಗ್ತಾ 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 ಅದು ಎಲ್ಲ ಕಾಣೆ ಹೋಗುತ್ತೆ. ಗರಂ ನೀರ್ದಾಗ ವಾಶ್ ಆಗ್ತಾವ, ಸೊ ಹೋಗುತ್ತೆ ಅದು.
ಹ್ಞೂ ಹ್ಞೂ
ಈ ಥರ ಸಿಂಗಲ್ ಸಿಂಗಲ್ ಅರ್ಬಿ ಆ್ಯಡ್ ಮಾಡಿದ್ರಿ.
ಹ್ಞೂ
ಆಮೇಲೆ ಡಿಟರ್ಜೆಂಟ್ ಏನು ಲಿಕ್ವಿಡ್ ಇದೆಯಲ್ಲ, ಸೊ ಇಲ್ಲಿ ಆ್ಯಡ್ ಮಾಡೋದು.
ಹ್ಞೂ ಹ್ಞೂ
ಆಮೇಲೆ ಮಷೀನ್ ಆನ್ ಮಾಡಿದ್ರಿ, ಡಿಟರ್ಜೆಂಟ್ ಹಾಕಿದ್ರೆ ಆಮೇಲೆ ಮಷೀನ್ ಆನ್ ಮಾಡಿದ್ರಿ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಏನು ನಿಮ್ಗೆ ಫಂಕ್ಷನ್ ಬೇಕಿರಲ್ಲ ಇಲ್ಲಿಂದ ಸೆಟ್ ಮಾಡ್ಕೋದು.
ಹಾಂ
ಯಾವ್ದಿದೆ ರೀ, ಕಾಟನ್ ಇರ್ಲಕ್ಕ ಮಿಕ್ಸ್ ಮಾಡ್ಕೋದು. ಮಿಕ್ಸ್ ಇತ್ತ ನಿಮಗೆ ಏನು ಇದ್ರಾಗ ಸ್ಟೀಮ್ ಬೇಕಾ, ಇದು ಟೆಂಪ್ರೇಚರ್ ಬೇಕಾ, ಸ್ಪೀಡ್ ಬೇಕಾ, ಯಾವ್ದು ಬೇಕಾ ನೀವು ಸೆಟ್ ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಸ್ಟಾರ್ಟ್ ಬಟನ್ ಒತ್ತೋದು ಇಷ್ಟೇ.
ಹ್ಞೂ
ತಿಳಿತ್ರಿ?
ಹ್ಞೂ ಹೇಳಿ ತಗೋ.
ಏನು ಡೌಟ್ಸ್ ಇದ್ರೆ ಫೋನ್ ಮಾಡಿ. ಅದು ಫಸ್ಟ್ ಟೈಮ್ದಾಗ ತಿಳಲ್ಲ ಯಾರು.
ಹಾಂ, ಡೈಲಿ ವಾಶ್ ಅಂದ್ರೆ ಜಾಸ್ತಿ ಮಿಕ್ಸನ ಇರ್ತಾವೆ.
ಮಿಕ್ಸ್ ಮೇಲೆ ಇಟ್ಟೆ ವಾಶ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಇವಾಗ ಆಫ್ ಆಯ್ತಲ್ಲ?
ಆಫ್ ಆಯ್ತು, ಆನ್ ಮಾಡೋದು. ಥರ್ಟಿ ಸೈಕಲ್ಸ್ ಸೆಲ್ಫ್ ಕ್ಲೀನಿಂಗ್ ಮಾಡಬೇಕಲ್ಲ ಮಷಿನ್, ಆ ಟೈಮ್ದಾಗ ಇದು ಒಂದು ಏನ್ ಇರ್ತಾವ, ಬಟನ್ಸ್ ಇರ್ತಾವ, ಅವೆಲ್ಲ ಇಲ್ಲೇ ಬಂದು ಸಿಕ್ಕೊಳ್ತಾವ.
ಹ್ಞೂ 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 ಹ್ಞೂ
ಇದು ಪುಷ್ ಮಾಡಿದ್ರಿ ಇದು ಹೊರಗಡೆ ಬರುತ್ತೆ. ಸೊ ಇಲ್ಲಿಂದ ಇದು ಡೋರ್ ಓಪನ್ ಮಾಡ್ಕೊಳ್ಳೋದು. ಓಪನ್ ಮಾಡಿ ಇಲ್ಲಿಂದ ಎಲ್ಲ ನೀರದು ಹೊರಗಡೆ ಬರುತ್ತೆ. ಸೊ ಈ ಥರದಿಂದ ಎಲ್ಲ ಚೆಕ್ ಮಾಡೋದ್ರಿ. ಏನು ಕಾಯಿನ್ಸ್ ಬಂದಾವ, ಬಟನ್ ಬಂದಾವ, ಎಲ್ಲ ಚೆಕ್ ಮಾಡಿ ಬಟನ್ ತಿಂಗಳಿಗೆ ಒಂದ್ಸಲ ಇದು ಕಂಪಲ್ಸರಿ ಚೆಕ್ ಮಾಡಬೇಕು.
ಹ್ಞೂ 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 ಹ್ಞೂ
ಓಕೆ,
ನೀರು ಬರ್ತೈತೆ ಅದರಲ್ಲಿ.
ಹಾಂ
ನೀರಿಲ್ಲ, ಏನು ಕಾಯಿನ್ಸ್ ಬಟನ್ ಇರ್ತಾವಲ್ಲ ಅವು ಬರ್ತಾವ. ಫಸ್ಟ್ ಟೈಮ್ ಈಗ ಓಪನ್ ಮಾಡಿದ ಬಳಿಕ ನೀರು ಬರುತ್ತೆ ಕಂಪಲ್ಸರಿ. ಓಕೆ, ಇದು ಓಪನ್ ಮಾಡ್ಬೇಕಂದ್ರೆ ಇದು ಓಪನ್ ಮಾಡಿ ಪುಷ್ ಮಾಡೋದು, ಇದು ಹೊರಗಡೆ ಬರುತ್ತೆ.
ಹ್ಞೂ
ಇದು ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳಿ ತಿಂಗಳ ಒಂದ್ಸಲ.
ಇಷ್ಟಲ್ವಾ?
ಮತ್ತೆ ಎವ್ರಿ ಎವ್ರಿ ವಾಶ್ ಆದ ಬಳಿಕ ಒಂದು ಒನ್ ಅವರ್ ಇದು ರಬ್ಬರ್ ಕ್ಲೀನ್ ಮಾಡ್ಕೊಳ್ಳೋದು.
ಇದು ಇದು ಇದೇನು ಓಪನ್ ಆಗಿದ್ರೆ ಅಲ್ಲೇ ಇರುತ್ತೆ ಇದು.
ಹಾಂ, ಅಲ್ಲೇ ಇರುತ್ತೆ, ಬಟ್ ಒಂದು ಒನ್ ಅವರ್ ಹಿಂಗೆ ಒರೆಸ್ಕೊಳ್ಳೋದು. ಓಕೆ.
ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಫೈನಲಿ ವಾಷಿಂಗ್ ಮಿಷಿನ್ ಮನೆಗೂ ಬಂದಾಯಿತು. ಆ್ಯಂಡ್ ಇವತ್ತು ಬಂದು ಡೆಮೋನು ಕೊಟ್ಟರು. ಸೊ ನೋಡಿದ್ರಲ್ಲ ಯಾವ ರೀತಿ ಹೈಯರ್ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದು ಅಂಥೇಳಿ. ಸೊ ಆಲ್ಮೋಸ್ಟ್ ಶೇರ್ ಮಾಡ್ಕೊಂಡೀನಿ ನಾನು. ಏನು ಫಸ್ಟ್ ವಾಶು ಒಂದು ಎರಡು ಮೂರು ಸಲ ವಾಶ್ ಮಾಡಿ ಸೊ ಬ್ಲಾಗ್ನಾಗೆ ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಿ ಅಂತ ಹೈಯರ್ ವಾಷಿಂಗ್ ಮಿಷಿನ್ ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ. ಸೊ ಈಗ ಸ್ಟಾರ್ಟಿಂಗು ಅವರು ಹೇಳ್ಯಾರ, ನನಗೂ ಸ್ವಲ್ಪ ಸ್ವಲ್ಪ ತಿಳಿದೈತಿ, ಇನ್ನು ಸ್ವಲ್ಪ ಸ್ವಲ್ಪ ಇಲ್ಲ. ಯಾರಿಗೇ ಆಗಲಿ ಒಮ್ಮಿದ್ದೊಮ್ಮಿಗೆ ಏನೂ ಬರಂಗಿಲ್ಲ, ಒಂದೆರಡು ಸಲ ಯೂಸ್ ಮಾಡಿದಾಗಲೇ ಅದು ಗೊತ್ತಾಗೋದು. ಸೊ ಯಾವುದು ಹೆಂಗೆ ಏನು ಅನ್ನೋದು. ಸೊ ವ್ಲಾಗ್ ಡೈಲಿ ವಾಚ್ ಮಾಡ್ಕೊತ ಇರಿ, ಶೇರ್ ಮಾಡ್ಕೊತೀನಂತ ಸ್ವಲ್ಪ ಜನ ವ್ಯೂವರ್ಸ್ ನೀವು ಎಲ್ಲ ಹೇಳಿದ್ರಿ, ನಾವು ಹೈಯರ್ ವಾಷಿಂಗ್ ಮಿಷಿನ್ ತೊಗೊಂಡಿವಕ್ಕ ಚಲೋ ಐತಿ ಅಂತೇಳಿ.
ಹಾ
ಕುಂತೈತೆ.
ನಾವು ಹುಟ್ಟಿದ್ದು ಅದು ಗೊತ್ತಿರ್ತೈತೇನು?
ಅವ್ರ ಅವ್ವಗ್ ಗೊತ್ತಿರ್ತೈತೆ, ಅವ್ರ ಅಪ್ಪಗ್ ಗೊತ್ತಿರ್ತ.
ಹಾಂ, ನಮ್ಮ ಹಾಂ ಎಲ್ಲಿ
ಅಲ್ವೇ, ನಿಮ್ಮ ಅವನ್ ಕೇಳ್ಬೇಕಲ್ಲ ನೀ. ಹಾ, ಮತ್ತ ನಾ ಯಾವ
ಮತ್ ನಿಮ್ಮ ಅವನ್ ಕೇಳಿಲ್ಲ ಬೇ ನೀನು, ಯಾವಣ್ಣ ಏನ್ ದುಟ್ಟಿನ ಅಂತೇಳಿ
ಅಲ್ಲ, ಶುಕ್ರವಾರ ಹುಟ್ಟಿದ್ದ
ನೀನ ತಾರೀಖ್ ಗಿರಿಕ್ ಗೊತ್ತಿಲ್ಲ.
ತಾರೀಕು ಅವಾಗೆಲ್ಲ ಗೊತ್ತಿರ್ಬೇಕು.
ಹ್ಮ್ ಇಲ್ಲ ಬಿಡು.
ಹಾಂ, ಆವಾಗ ಗೊತ್ತಿರ್ತೈತೆ
ಹ್ಮ್ ಹ್ಮ್ ಏ- ಏ- ಏನಾರ ಹಬ್ಬ ಗಿಬ್ಬ ಏನಾರ ಹೇಳ್ಯಾಳ?
ಮಮ್ಮಿ ಮಮ್ಮಿ ನಂದು ಬ ನಂದು ಬರ್ಡೇ ವಿರಾಟ್ ಕೊಹ್ಲಿ ಬರ್ಡೇ ಕುಂತೈತೆ.
ಯಾವಾಗ ಯಾವಾಗ ಹುಟ್ಟಿರ್ಬೇಕು ಅವಾಗ.
ಹ್ಮ್ ಹೌದಾ, ವಿರಾಟ್ ಕೊಹ್ಲಿ ಬರ್ತಡೇ ದಿನ ಐತಿ ನಿನ್ ಬರ್ತಡೇ.
ನಾನು
ಇಲ್ಲ
ನಾ ಯಾವ ಹುಟ್ಟಿನ್ ಬೇ?
ನೀವು ಆಗ್ಬಿಟ್ಟು ಏನಪ್ಪ, ನಮ್ಗೆ ಜಾಸ್ತಿ ಇಲ್ಲ.
ಹಾ,
ನಂಗೆ ಜಾಸ್ತಿ ಇಲ್ಲ, ಯಾವ ಹುಟ್ಟೇನಪ್ಪ ನಂಗೆ ಜಾಸ್ತಿ ಇಲ್ಲ.
ಹೌದು. ಓ
ಬರ್ದು ಇಡ್ಬೇಕಿಲ್ವೇ ನೀನು ಎಲ್ಲ ಮೊಮ್ಮಕ್ಕಳದು?
ಹಂಗ ಗ್ಯಾಸ್ ಹಂಗ ಹಂಗ ಗ್ಯಾಸ್ ಇಡು ಬೇ ಬೇ ಇಲ್ಲ ಇಲ್ಲ, ಅದು ಬಿಡು.
ಅಲ್ಲ, ನಾ ಸಾಲಿ ಕಲ್ತೀನಿ, ಬರ್ದಿಡಕ
ಗ್ಯಾಸ್ ಮಾಡ ಹಂಗ.
ಅಭ್ಯಾಸ ಮಾಡ.
ಹಂಗ ಗೆಸ್ ಮಾಡ.
ಅದಾಗ
ಹಂಗ ಹೇಳ, ಯಾವ ಹೆಂಗ ಯಾ
ನೀ ಯಾವಾಗ ಹುಟ್ಟ್ಯಾನಪ್ಪ, ನಮ್ಗೆ ದ್ಯಾಸ ಇಲ್ಲ. ನಾವು ಒಂದ
ದ್ಯಾಸ್ ಇಲ್ಲ ಅನ್ನಕ್ ಹೋಗ್ಬೇಡ, ಯಾವ್ದಾರ ಒಂದ್ ಹೇಳ.
ಏ ಓದ, ಅಲ್ಲಿ ಓದು ಬರ್ಕೋ, ಇಲ್ಲದ್ ಮಾಡಕಂತ.
ಏ ಓದ ಅಲ್ಲಿ ಓದ ಬರ್ಕ, ಇರುತ್ತ
ಹಾಂ, ಇಲ್ಲದ್ ಮಾಡ, ಇಲ್ಲದ್
ಹೇಳ.
ಮಾಡಕಂತಿ, ಇಲ್ಲದ ಮಾಡಕಂತಿ.
ಮಾಡಕಂತ. ಹೌದಣ್ಣ?
ಎಲ್ಲ ಕರೆಯನ ಮಾಡ್ತೀನಿ ಬೇ, ಇಲ್ಲದ ಏನ್ ಮಾಡ್ಲ?
ತಾರೀಖ್ ಗಿರಿಕ್ ಆಗಲ್ಲ, ನಮ್ಮಮ್ಮನ್ ತಲಿ ಇದಾಗತ್ತ. ಅದಕ್ಕೆ ಓದ ಓದ ನೀನು ಓದ ಬರ್ಕ.
ಅಲ್ಲ.
ಅಜ್ಜಿ ಮಮ್ಮಿ ಯಾವಾಗ ಹುಟ್ಟಿ?
ಏ, ನೀ ಯಾವ ಹುಟ್ಟಿ? ನೀ ಯಾವಾಗ ಹುಟ್ಟಿ ಹೇಳು. ಹಾಂ, ನೀ ಯಾವ ಹುಟ್ಟಿ?
ನೀನ ಹೇಳ್ಬೇಕಜ್ಜಿ, ನಾ ದೊಡ್ಡವನ ನೀ ದೊಡ್ಡಕ್ಕಿಂತ ಕೇಳ. ನಾ ಯಾವ ಹುಟ್ಟಿನಂತ ನೀನ
ಹಾಂ, ಹೋಗು.
ನಾ ದೊಡ್ಡವ, ನೀ ದೊಡ್ಡವ.
ಹೇಳಜ್ಜಿ.
ನೀ ನೀ ನೀನು ಹುಟ್ಟಿದ್ದು ಅದ್ರಾಗ ಹುಟ್ಟಿಯಾ? ಯಾವಾಗ, ಯಾವ ಮಾಸ ಹುಟ್ಟ್ಯಾ?
ಯಾವ ಮಾಸ ಹುಟ್ಟೇನ
ಏನೋ ನಿಮ್ಗೆ ಗೊತ್ತು, ಹೋಗು.
ಹೇಳ ಬೇ ಅಮ್ಮ.
ನಮ್ಗೆ ಗೊತ್ತಿಲ್ಲ, ಹೋಗು. ನಿಮ್ಗೆ ದ್ಯಾ ನಮ್ಗೆ ದ್ಯಾಸ ಇಲ್ಲ, ನೀವು ಹಡ್ದಿದ್ದು
ನಂಗೆ ದ್ಯಾಸಿಲ್ಲ, ನಂಗೆ ಕೇಳಕ್ ಹೋಗ್ಬೇಡ್ರಿ.
ನಮ್ಗೆ ದ್ಯಾಸ ಇಲ್ಲ.
ಅವಾಗ ಅಜ್ಜಿ ಹೆಂಗಿದ್ಲು?
ಅಜ್ಜಿಯ
ಹೆಂಗಿದ್ಲು ಈಗ? ಹೆಂಗದ ಹಿಂಗ ಇದ್ಲು ಅವಾಗ, ಇನ್ನೊಂದಿಟ್ಟು ಬೇಷ್ ಇದ್ಲು.
ಏ ಕುಣಿದಾಡ್ತಿದ್ಲ ಅವಾಗ, ಡ್ಯಾನ್ಸ್ ಮಾಡ್ತಿದ್ಲು, ಎಲ್ಲ ಮಾಡ್ತಿದ್ಲು.
ಕುಣಿದಾಡ್ತಿದ್ಲು. ಹ್ಞೂ ಹ್ಞೂ ಹೊಲಕ್ಕೆ ಹೋಗ್ತಿದ್ದೆ, ಮನೆಗೆ ಬರ್ತಿದ್ದೆ.
ಹೌದಿಲ್ ಬೇ? ಹೊಲಕ್ಕೆ ಹೋಗಿ ಬರ್ತಿದ್ಲು.
ಈಗ ಎರಡು ವರ್ಷ ಎರಡು ವರ್ಷ ದಿನ ಆತು ಹೊಲನ ಕಟ್ಟಿಲ್ಲ.
ಹ್ಮ್.
ಗುಡಿ ಕಟ್ಯಾರಲ್ಲ ಹೊರಂ ಗುಡಿಕ.
ಕೊರಾನ್ ಗುಡಿ ನೋಡಿ ಗುಡಿ ಕಟ್ಟಿಂದ ಹೋಗಿ ಬಂದ್ಯಾ?
ಆ ಗುಡಿ ಕಟ್ಟಿದ ಗುಡಿ ಕಟ್ಟಿಂದ ಹೋಗಿ ಬಂದೀನಿ. ಹ್ಞೂ ಹೊರವ ಚಂದ ನಡೆಸುವ.
ಹ್ಮ್, ಚಂದ ನಡೆಸ್ತಾಳ ಕೊರ.
ಹ್ಞೂ ಅವರು ತುಳು ತುಳು ಮಾಡೋದಿಟ್ಟಲ್ಲಿ ನನಗೆ ನೀ ಏಟ್ ಕೊಡ್ತಿ ಕೊಡು ಅಂತ ಬೇಡ್ಕೊತೀನಿ. ಹ್ಞೂ ಬಿರುಸ ಬಿರುಸಕ್ಕವು.
ಏ ಕುರುಕುರು ಅಂತ.
ಅಲ್ಬೇ, ಕುರ್ಕುರು ಅಂತ ತಿನ್ಬೇ.
ನಾವಲ್ಲಿವ ನಾವಲ್ಲಪ್ಪ, ಹ್ಞೂ ಹ್ಞೂ ನಾವಲ್ಲ, ನೀವ ತಿನ್ರಿ.
ತೆಗಡಪ್ಪ.
ಹ್ಞೂ
ಕಟ್ಟಿ ಉಂಟು.
ಅಲ್ಲ, ಕುರ್ಕುರು ಅಂತವು.
ಯಾಕೆ ಕುರ್ಕುರು ಅನ್ನೋಲ್ಲಪ್ಪ? ಯಪ್ಪ, ಹಿಡಿ, ತಿನ್ನು, ಹಿಡಿ, ತಿನ್ನಿಸು. ಹ್ಞೂ.